ವಾನರರು ತಂದಿಹರು ನಾಲ್ಕು ದಿಕ್ಕುಗಳಿಂದ ಪುಣ್ಯ ನದಿ ಜಲ ಅಭಿಷೇಕಕ್ಕೆ, ಪುಣ್ಯ ನದಿ ಜಲ ಅಭಿಷೇಕಕ್ಕೆ. ವಾನರರು ತಂದಿಹರು ನಾಲ್ಕು ದಿಕ್ಕುಗಳಿಂದ ಪುಣ್ಯ ನದಿ ಜಲ ಅಭಿಷೇಕಕ್ಕೆ, ಪುಣ್ಯ ನದಿ ಜಲ ಅಭಿಷೇಕಕ್ಕೆ. ಶ್ರೀರಾಮನಭಿಷೇಕದಿ ಪುಣ್ಯ ನದಿ ಜಲ ಧನ್ಯವಾಯಿತು. ಶ್ರೀರಾಮನಭಿಷೇಕದಿ ಪುಣ್ಯ ನದಿ ಜಲ ಧನ್ಯವಾಯಿತು. ಶ್ರೀರಾಮನಭಿಷೇಕದಿ ಧನ್ಯವಾಯಿತು ಋಷಿಮುನಿ ದೇವಗಣ ಪರಿವಾರ. ಶ್ರೀರಾಮನಭಿಷೇಕದಿ ಧನ್ಯವಾಯಿತು ಋಷಿಮುನಿ ದೇವಗಣ ಪರಿವಾರ. ಸಡಗರವು ಸಂಭ್ರಮವು ಅಯೋಧ್ಯೆಯಲ್ಲಿ ಕಂಡಿಹರು ಲೋಕ ಜನರ ಉದ್ಧಾರಕ್ಕೆ ಶ್ರೀರಾಮನಭಿಷೇಕವು. ಸಡಗರವು ಸಂಭ್ರಮವು ಅಯೋಧ್ಯೆಯಲ್ಲಿ ಕಂಡಿಹರು ಲೋಕ ಜನರ ಉದ್ಧಾರಕ್ಕೆ ಶ್ರೀರಾಮನಭಿಷೇಕವು. ಶ್ರೀರಾಮನ ಪಟ್ಟಾಭಿಷೇಕವು ಲೋಕ ಜನರ ಉದ್ಧಾರಕ್ಕೆ. ಶ್ರೀರಾಮನ ಪಟ್ಟಾಭಿಷೇಕವು ಲೋಕ ಜನರ ಉದ್ಧಾರಕ್ಕೆ. ವಾನರರು ತಂದಿಹರು ನಾಲ್ಕು ದಿಕ್ಕುಗಳಿಂದ ಪುಣ್ಯ ನದಿ ಜಲ ಅಭಿಷೇಕಕ್ಕೆ, ಪುಣ್ಯ ನದಿ ಜಲ ಅಭಿಷೇಕಕ್ಕೆ. ವಾನರರು ತಂದಿಹರು ನಾಲ್ಕು ದಿಕ್ಕುಗಳಿಂದ ಪುಣ್ಯ ನದಿ ಜಲ ಅಭಿಷೇಕಕ್ಕೆ, ಪುಣ್ಯ ನದಿ ಜಲ ಅಭಿಷೇಕಕ್ಕೆ. ಶ್ರೀರಾಮನಭಿಷೇಕದಿ ಪುಣ್ಯ ನದಿ ಜಲ ಧನ್ಯವಾಯಿತು. ಶ್ರೀರಾಮನಭಿಷೇಕದಿ ಪುಣ್ಯ ನದಿ ಜಲ ಧನ್ಯವಾಯಿತು. ಶ್ರೀರಾಮನಭಿಷೇಕದಿ ಧನ್ಯವಾಯಿತು ಋಷಿಮುನಿ ದೇವಗಣ ಪರಿವಾರ. ಶ್ರೀರಾಮನಭಿಷೇಕದಿ ಧನ್ಯವಾಯಿತು ಋಷಿಮುನಿ ದೇವಗಣ ಪರಿವಾರ.
ಸಡಗರವು ಸಂಭ್ರಮವು ಅಯೋಧ್ಯೆಯಲ್ಲಿ ಕಂಡಿಹರು ಲೋಕ ಜನರ ಉದ್ಧಾರಕ್ಕೆ ಶ್ರೀರಾಮನಭಿಷೇಕವು. ಸಡಗರವು ಸಂಭ್ರಮವು ಅಯೋಧ್ಯೆಯಲ್ಲಿ ಕಂಡಿಹರು ಲೋಕ ಜನರ ಉದ್ಧಾರಕ್ಕೆ ಶ್ರೀರಾಮನಭಿಷೇಕವು. ಶ್ರೀರಾಮನ ಪಟ್ಟಾಭಿಷೇಕವು ಲೋಕ ಜನರ ಉದ್ಧಾರಕ್ಕೆ. ಶ್ರೀರಾಮನ ಪಟ್ಟಾಭಿಷೇಕವು ಲೋಕ ಜನರ ಉದ್ಧಾರಕ್ಕೆ. ಶ್ರೀರಾಮನಭಿಷೇಕದಿ ಪುಣ್ಯ ನದಿ ಜಲಧನ್ಯವಾಯಿತು. ಶ್ರೀರಾಮನಭಿಷೇಕದಿ ಪುಣ್ಯ ನದಿ ಜಲಧನ್ಯವಾಯಿತು. ಶ್ರೀರಾಮನಭಿಷೇಕದಿ ಧನ್ಯವಾಯಿತು ಋಷಿ ಮುನಿ ದೇವಗಣ ಪರಿವಾರ. ಶ್ರೀರಾಮನಭಿಷೇಕದಿ ಧನ್ಯವಾಯಿತು ಋಷಿ ಮುನಿ ದೇವಗಣ ಪರಿವಾರ. ಸಡಗರವು ಸಂಭ್ರಮವು ಅಯೋಧ್ಯೆಯಲ್ಲಿ ಕಂಡಿಹರು ಲೋಕ ಜನರ ಉದ್ಧಾರಕ್ಕೆ ಶ್ರೀರಾಮನಭಿಷೇಕವು. ಸಡಗರವು ಸಂಭ್ರಮವು ಅಯೋಧ್ಯೆಯಲ್ಲಿ ಕಂಡಿಹರು ಲೋಕ ಜನರ ಉದ್ಧಾರಕ್ಕೆ ಶ್ರೀರಾಮನಭಿಷೇಕವು. ಶ್ರೀರಾಮನ ಪಟ್ಟಾಭಿಷೇಕವು ಲೋಕ ಜನರ ಉದ್ಧಾರಕ್ಕೆ. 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 ಲೋಕ ಜನರ ಉದ್ಧಾರಕ್ಕೆ. ಲೋಕ ಜನರ ಉದ್ಧಾರಕ್ಕೆ. ರಾಮ ಜಯ ಜಯ ರಾಮ ಜಯ ಜಯ ಪಟ್ಟಾಭಿರಾಮ. ರಾಮ ಜಯ ಜಯ ರಾಮ ಜಯ ಜಯ ಪಟ್ಟಾಭಿರಾಮ.
ರಾಮ ರಾಜ್ಯವೆಂದರೆ ಜಗದಾನಂದಧಾಮ. ರಾಮ ರಾಜ್ಯವೆಂದರೆ ಜಗದಾನಂದಧಾಮ. ರಾಮ ಜಯ ಜಯ ರಾಮ ಜಯ ಜಯ ಪಟ್ಟಾಭಿರಾಮ. ಸೀತಾ ಸಮೇತ ಶ್ರೀರಾಮನ ಸಿಂಹಾಸನಾರೋಹಣ. ಭರತ ಶತ್ರುಘ್ನ ಲಕ್ಷ್ಮಣ ಹನುಮರ ಸೇವಾಭರಣ. ಸೀತಾ ಸಮೇತ ಶ್ರೀರಾಮನ ಸಿಂಹಾಸನಾರೋಹಣ. ಭರತ ಶತ್ರುಘ್ನ ಲಕ್ಷ್ಮಣ ಹನುಮರ ಸೇವಾಭರಣ. ಪ್ರಜೆಗಳ ಕಣ್ಗಳು ಕಾಣುತ್ತಲಿಹುದು ಕೋಟಿ ಸೂರ್ಯ ಕಿರಣ. ದೇವಾನುದೇವತೆಗಳು ನಿಂತು ಮಾಡಿಹರು ಸ್ತೋತ್ರ ಪರಾಯಣ. ಪ್ರಜೆಗಳ ಕಣ್ಗಳು ಕಾಣುತ್ತಲಿಹುದು ಕೋಟಿ ಸೂರ್ಯ ಕಿರಣ. ದೇವಾನುದೇವತೆಗಳು ನಿಂತು ಮಾಡಿಹರು ಸ್ತೋತ್ರ ಪರಾಯಣ. ರಾಮ ಜಯ ಜಯ ರಾಮ ಜಯ ಜಯ ಪಟ್ಟಾಭಿರಾಮ. ಭಾಗ್ಯದ ಬಾಗಿಲು ತೆರೆಯಿತು ಇಂದು ಶ್ರೀರಾಮರಾಜನಾದ. ಧರ್ಮದ ದೇವತೆ ಬಂದು ನೆಲೆಸಿತು ಊರಿನಾಲ್ಕು ಪಾದ. ಭಾಗ್ಯದ ಬಾಗಿಲು ತೆರೆಯಿತು ಇಂದು ಶ್ರೀರಾಮರಾಜನಾದ. ಧರ್ಮದ ದೇವತೆ ಬಂದು ನೆಲೆಸಿತು ಊರಿನಾಲ್ಕು ಪಾದ. ಕಷ್ಟ ಕಳೆಯುವುದು ಇಷ್ಟ ಕರೆಯುವುದು ಕರ್ಮ ಧರ್ಮ ರಾಜ್ಯದಲ್ಲಿ. ಸತ್ಯ ಧರ್ಮಗಳೇ ನಿತ್ಯ ಬೆಳಗಿ ನಿಂತಿಹುದು ಶ್ರೀರಾಮ ರಾಜ್ಯದಲ್ಲಿ. ಕಷ್ಟ ಕಳೆಯುವುದು ಇಷ್ಟ ಕರೆಯುವುದು ಕರ್ಮ ಧರ್ಮ ರಾಜ್ಯದಲ್ಲಿ. ಸತ್ಯ ಧರ್ಮಗಳೇ ನಿತ್ಯ ಬೆಳಗಿ ನಿಂತಿಹುದು ಶ್ರೀರಾಮ ರಾಜ್ಯದಲ್ಲಿ. ರಾಮ ಜಯ ಜಯ ರಾಮ ಜಯ ಜಯ ಪಟ್ಟಾಭಿರಾಮ. ನ್ಯಾಯ ದೇವತೆಯೇ ರಾಮ ರಾಜ್ಯದಲ್ಲಿ ಕಾವಲಾಗಿಹಳು. ಧರ್ಮದೇವತೆಯೇ ರಾಮರಾಜ್ಯದಲ್ಲಿ ಬೆಳಕಾಗಿಹಳು. ನ್ಯಾಯದೇವತೆಯೇ ರಾಮರಾಜ್ಯದಲ್ಲಿ ಕಾವಲಾಗಿಹಳು. ಧರ್ಮದೇವತೆಯೇ ರಾಮರಾಜ್ಯದಲ್ಲಿ ಬೆಳಕಾಗಿಹಳು. ದುಷ್ಟತನಗಳು ಕೆಟ್ಟ ದಿನಗಳು ಕಾಡು ಸೇರಿ ತಿನ್ನು. ಸರಸ ಸಡಗರ ಸುಖದ ಸಂಭ್ರಮ ತುಂಬಿತಿಲ್ಲಿ ಇನ್ನು. ದುಷ್ಟತನಗಳು ಕೆಟ್ಟ ದಿನಗಳು ಕಾಡು ಸೇರಿ ತಿನ್ನು.
ॐ पुनः स्वादित्या रुद्रावतवत्समिन्दतां पुनः ब्रह्म वसुनीत यज्ञे घृतेन त्वं तनुवो वर्धयस्व सत्याः सन्तु यजमानः कामाः।
ಸರಸ
नमो नमो भवति जायमानोन्नात् केतुरुषतामेत्यग्रे भागं देवेभ्यो विदधात्य प्रचन्द्रमास्तिरति दीर्घमायुः। सुमङ्गलीरियं वधूरिमागुं समेत पश्यत सौभाग्यमस्मै दत्त्वाय।
ಧರ್ಮದೇವತೆಯೇ ರಾಮರಾಜ್ಯದಲ್ಲಿ ಬೆಳಕಾಗಿಹಳು. ನ್ಯಾಯದೇವತೆಯೇ ರಾಮರಾಜ್ಯದಲ್ಲಿ ಕಾವಲಾಗಿಹಳು. ಧರ್ಮದೇವತೆಯೇ ರಾಮರಾಜ್ಯದಲ್ಲಿ ಬೆಳಕಾಗಿಹಳು. ದುಷ್ಟತನಗಳು ಕೆಟ್ಟ ದಿನಗಳು ಕಾಡು ಸೇರಿ ತಿನ್ನು. ಸರಸ ಸಡಗರ ಸುಖದ ಸಂಭ್ರಮ ತುಂಬಿತಿಲ್ಲಿ ಇನ್ನು. ದುಷ್ಟತನಗಳು ಕೆಟ್ಟ ದಿನಗಳು ಕಾಡು ಸೇರಿ ತಿನ್ನು. ಸರಸ ಸಡಗರ ಸುಖದ ಸಂಭ್ರಮ ತುಂಬಿತಿಲ್ಲಿ ಇನ್ನು. ರಾಮ ಜಯ ಜಯ ರಾಮ ಜಯ ಜಯ ಪಟ್ಟಾಭಿರಾಮ. ರಾಮ ಜಯ ಜಯ ರಾಮ ಜಯ ಜಯ ಪಟ್ಟಾಭಿರಾಮ. ಜಯ ಜಯ ಪಟ್ಟಾಭಿರಾಮ. ಜಯ ಜಯ ಪಟ್ಟಾಭಿರಾಮ.
ಅಕ್ಕ ಕೌಸಲ್ಯೆ, ಹೇಗೆ ಬಂದುಬಿಟ್ಟೆ? ಏನಾಯಿತು? ರಾಮಚಂದ್ರನ ಪಟ್ಟಾಭಿಷೇಕವನ್ನು ನೋಡುತ್ತಿದ್ದವಳು ಹೀಗೆ ಭಾವೋದ್ರೇಕದಿಂದ ಧಾವಿಸಿ ಬರಲು ಕಾರಣವೇನು?
ಹೆದರಬೇಡ ಸುಮಿತ್ರ, ಆತಂಕ ಪಡಬೇಡ. ಇದು ದುಃಖದ ಕಣ್ಣೀರಲ್ಲ, ಆನಂದದ ಕಣ್ಣೀರು. ನನ್ನ ರಾಮಚಂದ್ರನ ಪಟ್ಟಾಭಿಷೇಕವನ್ನು ನೋಡುತ್ತಾ ನೋಡುತ್ತಾ ನಾನೆಲ್ಲಿ ಕುಣಿದು ಬಿಡುವೆನೋ ಎಂಬ ಭಯವಾಯಿತು. ಅದಕ್ಕೆ ಅದನ್ನು ನಿಯಂತ್ರಿಸಲು ಇಲ್ಲಿಗೆ ಓಡಿ ಬಂದೆ ಅಷ್ಟೇ.
ನನಗೀಗ ಸಮಾಧಾನವಾಯಿತು. ಇಂಥ ಸಂತೋಷದ ಕ್ಷಣದಲ್ಲಿ ನಿನ್ನ ಕಣ್ಣೀರನ್ನು ಕಂಡು ನನಗೆ ತುಂಬಾ ಭಯವಾಯಿತು.
ನನಗೂ ನನ್ನ ಜಂಗಾಬಲವೇ ಹುಡುಗಿ ಹೋದಂತಾಗಿತ್ತು. ಹೆದರಬೇಡಿ, ಯಾರು ಹೆದರಬೇಡಿ.
ಹೌದಕ್ಕ, ಹದಿನಾಲ್ಕು ವರ್ಷಗಳ ಹಿಂದೆ ತಪ್ಪಿ ಹೋದ ಆನಂದದ ಕ್ಷಣ ಇಂದು ಸಫಲವಾದ ಗಳಿಗೆಯಲ್ಲಿ ನಿನಗೆ ಮಿತಿಮೀರಿದ ಸಂತೋಷವಾಗಿದೆ.
ನನ್ನಂತೆಯೇ ಇಡೀ ರಾಜ್ಯ ಪರಿವಾರವು, ಬಂಧು ಮಿತ್ರರು, ಮಂತ್ರಿ ಸಾಮಂತರು, ಹಾಗೆ ಅಯೋಧ್ಯೆಯ ಪ್ರಜೆಗಳೆಲ್ಲರೂ ಆನಂದ ಸಾಗರದಲ್ಲಿ ಮುಳುಗುತ್ತಿದ್ದರಲ್ಲವೇ?
ರಾಮನ ಪಟ್ಟಾಭಿಷೇಕವನ್ನು ನೋಡಿ ಆನಂದ ಪಡದ ಪಾಪಿ ಯಾರೂ ಇಲ್ಲ.
ಅಕ್ಕ, ನನ್ನ ಮೇಲೆ ಸಂದೇಹವೇ? ನನಗೆ ಆನಂದವಾಗುತ್ತಿಲ್ಲವೆಂಬ ಶಂಕೆಯೇ? ಬೇಡ ಅಕ್ಕ, ಬೇಡ. ಅಂತಹ ಸಂದೇಹ ಲವಲೇಶವಾದರೂ ಬೇಡ. ನಾನು ಇಷ್ಟು ಕಾಲ ನನ್ನ ದುಷ್ಟ ವರ್ತನೆಗೆ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದು ಹೋಗಿದ್ದೇನೆ.
ನನ್ನ ಸ್ವಾರ್ಥ, ಲೋಭ, ಅಲ್ಪತನ ಇದೆಲ್ಲ ಸುಟ್ಟು ಭಸ್ಮವಾಗಿ ಹೋಗಿದೆ. ಹೌದಕ್ಕ, ಈಗ ನಾನು ನನ್ನ ಮನಸ್ಫೂರ್ತಿಯಾಗಿ ನನ್ನ ರಾಮಚಂದ್ರನ ಶ್ರೇಯಸ್ಸನ್ನು ಬಯಸುವ ಮಾತೆ ಮಾತ್ರ. ದಯವಿಟ್ಟು ನನ್ನನ್ನು ಅನುಮಾನದಿಂದ ಕಾಡಬೇಡಿ.